ನಮಸ್ತೆ. ಮಂಕುತಿಮ್ಮನ ಕಗ್ಗ ಬರೆದಂತಹ DVGಯವರ ಕಗ್ಗಗಳನ್ನು ಅವಲೋಕನ ಮಾಡಿದಾಗ ಒಂದು ಕಗ್ಗ ಮನಸ್ಸಿಗೆ ಬಹಳ ಹಿಡಿಸ್ತು. ಯಾಕಂದರೆ ದಿನನಿತ್ಯ ಜೀವನದೊಳಗೆ ನಾವು ಇದನ್ನು ಅನುಭವಿಸುವಂಥದ್ದೇ. ಕಾಕತಾಳೀಯ ಕಥೆ ಲೋಕಚರಿತೆಯೊಳ ಎಷ್ಟೋ ಟೀಕೆಗೆಟುಕವು ನಮಗೆ ಕಾರ್ಯಕಾರಣಗಳು. ಏಕೋ ಕಣ್ಣಲೆಯುವುದು, ಏನೋ ಅದ ಪಿಡಿಯುವುದು, ವ್ಯಾಕುಲತೆ ಫಲಿತಾಂಶ ಮಂಕುತಿಮ್ಮ. ಏನು ಹಿಂಗಂದರೆ ಕಾಕತಾಳೀಯವಾಗಿ ಜರುಗ್ತಾ ಇರ್ತವೆ ಜೀವನದೊಳಗೆ ಅನೇಕ ಘಟನೆಗಳು, ವಿಷಯಗಳು, ಸಂಗತಿಗಳು. ಅಂದ್ಕೊಂಡೇ ಇರಲ್ಲ, ಮನಸ್ಸಲ್ಲೊಂದು ಅವತ್ತು ಏನೋ ಬಂದಿರ್ತದೆ, ಅದು ಕಾಗೆ ಕೂಡೋದಕ್ಕೂ ಟೊಂಗೆ ಮುರಿಯೋದಕ್ಕೂ ಅಂತಿರ್ತೀವಲ್ಲ, ಅದು ಅದು ಮರದ ಮೇಲೆ ಕೂತಾಗ ಅದು ಏನೋ ಅದು ಬೀಳಬೇಕಾಗಿರ್ತದೋ, ಒಣಗಿರ್ತದೋ ಏನೋ, ನಾವು ಅಂದ್ಕೊಂಡ್ಬಿಡ್ತೀವಿ ಅದನ್ನು ಕಾಕತಾಳೀಯ, ಅದನ್ನೇ ಕಾಕತಾಳೀಯ ಅನ್ನೋದು. ಅದಕ್ಕೆ ಯಾಕೆ ಹಿಂಗಾಯಿತು ಅಂತ ಕಾರಣಗಳನ್ನು ಹುಡುಕ್ತಾ ಹೋದರೆ ಮತ್ತು ಅವುಗಳ ವಿಮರ್ಶೆ ಮಾಡ್ಕೋತ ಕೂತ್ಕೊಳ್ಳೋಕ್ಕೂ ಆಗಲ್ಲ. ಯಾಕೆ ಹಿಂಗಾಯಿತು, ಏನು ಸಂಬಂಧ ಇದು, ಯಾವ ಜನ್ಮದಿದು ಬಂಧ, ಯಾಕೆ ನಮ್ಮ ಜೀವನದೊಳಗೆ ಹಿಂಗಾಯಿತು, ಇವ್ರು ಯಾಕೆ ನಮ್ಮ ಜೀವನದಾಗ ಬಂದರು, ಯಾಕೆ ಹೀಗೆ ಮೋಸ ಮಾಡಿದ್ರು, ಯಾಕೆ ಹೀಗೆ ಪ್ರೀತಿ ಮಾಡಿದ್ರು, ಯಾಕೆ ಹೀಗೆ ಬಿಟ್ಟು ಹೋದರು, ಯಾಕೆ ನಮ್ಮನ್ನು ಇಷ್ಟೊಂದು ಸತಾಯಿಸ್ತಾರೆ, ಏನು ನಮಗೂ ಇದಕ್ಕೂ ನಮಗೂ ಏನು ಸಂಬಂಧ, ನಾವು ಏನು ಮಾಡೀವಿ ಇವರಿಗೆ, ಇಂಥವೇ ನೂರಾರು ಆಲೋಚನೆಗಳು ಮಾಡ್ತಾ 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 ನಮ್ಮ ಕಣ್ಣುಗಳು ಏನನ್ನೋ ಹುಡುಕ್ತಾ ಇರ್ತವೆ, ಮನಸ್ಸು ಏನನ್ನೋ ಬಯಸ್ತಾ ಇರ್ತದೆ. ಹೀಗೆ ಕಣ್ಣು ಮನಸ್ಸುಗಳ ಹುಡುಕಾಟ ತಾಕಲಾಟದೊಳಗೆ ನಮಗೆ ಸಿಗೋದೇನು ಫಲಿತಾಂಶ ಕೊನೆಗೆ? ದುಃಖ, ವ್ಯಾಕುಲತೆ, ಚಿಂತೆ, ವ್ಯಸನ, ತಳಮಳ, ಕಳವಳ. ಇದ್ದು ಬಿಟ್ಟರೆ ಬೇರೆ ಏನೂ ಪಡ್ಕೊಳ್ಳೋಕ್ಕಾಗಲ್ಲ. ಈ ಎರಡರ ಮಧ್ಯೆ ಮೈಮನಗಳ ಸುಳಿಯಲ್ಲಿ ಸಿಕ್ಕಂತಹ ಜೀವ ಕೊನೆಗೆ ಪಡ್ಕೊಳ್ಳೋದು ಬರೀ ನೋವು ಅನ್ನೋದು ಈ ಕಗ್ಗದ ತಾತ್ಪರ್ಯ. Thank you.